Hi friends, welcome to Rajini Express. ನಾನು ರಜನಿ. ಈ ಫೋಟೋ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯಾರೋ ಒಬ್ಬರು ಪೋಸ್ಟ್ ಬೇರೆ ಮಾಡಿದ್ರಪ್ಪ, ಡೆವಿಲ್ ಶೂಟಿಂಗ್ ಸೆಟ್ನಲ್ಲಿ ರವಿಚಂದ್ರನ್ ಅವರು ಅಂತೆಲ್ಲ. ಆ್ಯಕ್ಚುಲಿ ನನಗೆ ಗೊತ್ತಿರೋ ಅದನ್ನು ನಾನು ಹೇಳ್ತೀನಿ. ನನಗೆ ಗೊತ್ತಿರೋಂಗೆ ಇದು ಡೆವಿಲ್ ಶೂಟಿಂಗ್ ಸೆಟ್ ಅಲ್ಲ. ರವಿಚಂದ್ರನ್ ಅವರು ಅವ್ರ ಹೊಸ ಮೂವಿ ಮಾಡ್ತಾ ಇದ್ದಾರಲ್ಲ ಪ್ರೇಮಲೋಕ 2, ಬಹುಶಃ ಆ ಶೂಟಿಂಗ್ ಸೆಟ್ಗೆ ಹೋಗಿರಬೇಕು ಅಂತ ಅನಿಸುತ್ತೆ ದರ್ಶನ್ ಅವರು. ಯಾಕಂದರೆ ಅವರು ಈ ಮೂವಿಲಿ ಏನಾದರೂ ಡೆವಿಲಲ್ಲಿ ಆ್ಯಕ್ಟ್ ಮಾಡ್ತಾರೆ ಅಥವಾ ಅವರಲ್ಲಿ ವಿಸಿಟ್ ಕೊಟ್ಟಿದ್ದಾರೆ ಅಂದರೆ ಅದನ್ನು ಹೆಂಗೋ ಗೌಪ್ಯವಾಗಿ ಇಟ್ಕೊತಾ ಇದ್ರು. ನನಗೆ ಅನ್ಸಿದ ಮಟ್ಟಿಗೆ ಇದು ಪ್ರೇಮಲೋಕ ಶೂಟಿಂಗ್ ಸೆಟ್ಟಲ್ಲಿ ದರ್ಶನ್ ಅವರು ವಿಸಿಟ್ ಮಾಡಿರೋದು. ಸೊ ದರ್ಶನ್ ಅವ್ರು ಯಾಕೆ ಹೋದರು ಅಂತ ಯಾರಿಗಾದ್ರೂ ಕ್ವೆಶನ್ ಇದ್ದರೆ, ಇತ್ತೀಚೆಗೆ ದರ್ಶನ್ ಅವರು ಒಂದು ಪೋಸ್ಟ್ ಬೇರೆ ಮಾಡಿದರು, ಹ್ಯಾಪಿ ಬರ್ಡೇ ಅಂತ ಹೇಳಿ ಅವ್ರಿಗೆ. ಇತ್ತೀಚೆಗೆ ರವಿಚಂದ್ರನ್ ಅವ್ರದ್ದು ಬರ್ಡೇ ಬೇರೆ ಆಗಿತ್ತು. ಬಹುಶಃ ವಿಶ್ ಮಾಡೋಕ್ಕೆ ಅಂತ ಹೋಗಿರಬಹುದು ಆ ಲೊಕೇಶನ್ಗೆ ಅಂತ ಅನಿಸುತ್ತೆ. ಈಗ ನೋಡ್ತಿದ್ದೀರಲ್ಲ, ಇದು ನಿನ್ನೆ ವಿಡಿಯೋ ಆಯಿತಾ. ಇದಂತೂ ಪಕ್ಕಾ ಡೆವಿಲ್ ಶೂಟಿಂಗ್.
ಇರಿ, ಹಂಗಂಗೆ ಇರಿ, ಏನು ಮಾಡಕ್ ಹೋಗ್ಬೇಡ್ರಿ.
ಡೆವಿಲ್ ಶೂಟಿಂಗ್ ಸ್ಟಾರ್ಟ್ ಆಗಿದೆ, ಶೂಟಿಂಗ್ ನಡೀತಾ ಇದೆ. ನಿನ್ನೆ ದರ್ಶನ್ ಅವ್ರದ್ದು ಪೋರ್ಷನ್ ಇತ್ತು, ಮಾಕ್ಲಿಲೆಲ್ಲೋ ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗ್ ಲೊಕೇಶನಲ್ಲಿ ದರ್ಶನ್ ಅವರು ಅವರ ಅಭಿಮಾನಿಗಳನ್ನ ಭೇಟಿ ಮಾಡ್ತಾ ಇರೋದು. ಅವ್ರ ಕೈ ನೋವಾಗಿದೆಯಲ್ಲ, ಅದಕ್ಕೆ ಅನಿಸುತ್ತೆ ದರ್ಶನ್ ಅವ್ರು ಎಲ್ಲೆಲ್ಲಿ ನಿಂತಿದ್ದೀರಾ ಅಲ್ಲಲ್ಲೇ ಇದ್ಬಿಡಿ ಅಂತ ಹೇಳ್ತಿದ್ದಾರೆ ಅಂತ ಅನಿಸುತ್ತೆ. ನೋಡಿ, ಇದನ್ನು ಯಾರೋ ನಮ್ಮ ಚಾನಲ್ಗೆ ಕಳಿಸ್ಕೊಟ್ಟಿದ್ರು ಆಯಿತಾ. ಯಾರೋ ಅಭಿಮಾನಿ ಡೆವಿಲ್ ಅಂತ ಕೈ ಮೇಲೆ ಹಚ್ಚೆ ಹಾಕ್ಸ್ಕೊಂಡಿದ್ದಾರೆ. ಯಾರೋ ತುಂಬ ಚೆನ್ನಾಗಿ ಕನ್ನಡ ವರ್ಡ್ನ ಬರೆದಿದ್ದಾರೆ. ಪಾಪ ಅದು ಹೆಂಗೆ ಹಾಕ್ಸ್ಕೊಂಡ್ರೆ ಅನ್ನೋ ನನಗಂತೂ ಗೊತ್ತಿಲ್ಲ, ಬಟ್ ಹಾಕ್ಸ್ಕೊಂಡು ಫೋಟೋ ಹೊಡೆದು ಕಳಿಸಿದ್ದಾರೆ. I hope ನಿಮಗೆಲ್ಲರಿಗೂ ಇದು ಖುಷಿ ಕೊಟ್ಟಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.